ಭಾಳ ಬಂದೈತಂದ್ರ ನಮ್ದು ಈಗ 1.5 ಎಕರೆ ಗೋಂಜಾಳ ಹಾಕಿದ್ದೀವ್ರಿ ನಾವು. 35 ಕ್ವಿಂಟಲ್ ಆಗೈತಿ ನಂದು.
35 ಕ್ವಿಂಟಲ್ ಅಂದ್ರೆ ಎಕರೆಗೆ 20 ಕ್ವಿಂಟಲ್ ಬಂದೈತಿ.
ಹ್ಞೂ ರೀ. 20 ಕ್ವಿಂಟಲ್ ಬಂತು, 20-22 ಕ್ವಿಂಟಲ್ ಬಿದ್ದಂಗೆ ಆತ್ರಿ ಅದು ನಮ್ದು 1.5 ಎಕರೆಗೆ.
ಹಾಂ ಹಾಂ ಸರ್. ಹಾಂ ಹಾಂ
ಎಷ್ಟು ಸಾವಿರ ಆತ್ರಿ? 70,000 ರೂಪಾಯಿ ಆತದ.
ಹಾಂ ಹಾಂ
70ರಿಂದ 75,000 76,000 ರೂಪಾಯಿ ಆಗೈತೆ.
ಹ್ಞೂ
ಹಾಂ, 1.5 ಎಕರೆ ಬದ್ಲಿ 20 ಗುಂಟೆ ಸೇವಂತಿಗೆ ಹೆಚ್ಚಿದ್ವಿ ಅಂದ್ರ 1 ಲಕ್ಷ ರೂಪಾಯಿ ಬರ್ತತೆ.
ಹ್ಞೂ ಹ್ಞೂ
20 ಗುಂಟೆಗೆ 1 ಲಕ್ಷ ರೂಪಾಯಿ ಬರ್ತೈತೆ. ರೇಟ್ ಇಲ್ಲ ಅಂದ್ರೆ ಇದು 20 ಗುಂಟೆಕ್ಕೂ ಅಷ್ಟ.
ಅದು 1.5 ಎಕರೆ ಬೆಳೆದ ಅಷ್ಟ, ಓ
20 ಗುಂಟೆಗೆ 1 ಲಕ್ಷ ರೂಪಾಯಿ ಬರ್ತೈತಲ್ರಿ.
ಹಾಂ
1 ಲಕ್ಷ ರೂಪಾಯಿ ಬಂದ್ರ 40,000 ರೂಪಾಯಿ ಅದಕ್ಕೆ ಖರ್ಚಾಕತಿ ಹೋಗಿ ಎಲ್ಲ ಕಳೆ, ಗೊಬ್ಬರ, ಎಣ್ಣೆ ಎಲ್ಲ
ಹೂವಿಗೆ ರೀ. ಹ್ಞೂ ಮಾರ್ಕೆಟ್ ಬಂದಿತ್ತು, ಕಳೆ ಬಂತು, ಗೊಬ್ಬರ ಬಂತು, ಸಸಿ ಬಂತು. ಹಾಂ ಹಾಂ
ಎಲ್ಲ ಕೂಡಿಸಿ 40,000 ರೂಪಾಯಿ ಅದಕ್ಕೆ ಖರ್ಚಾಕತ್ತೆ.
ಹಾಂ ಹಾಂ 60,000 ಉಳಿತೈತಿ.
60,000 ರೂಪಾಯಿ ಉಳಿತೈತಿ. ಹಾಂ, ಹಿಂಗಾಗಿ ಎಲ್ಲಾರು ಈಗ ಇದನ್ನ ಮಾಡೋದು.
ಹ್ಞೂ
ಹ್ಞೂ, ಪುನಾಕ ಹೋಗಿ ನಾನಾ ಹೋಗಿನ್ರಿ.
ಓ ಅಂದ್ರೆ ಗದಗ ಹೂವು ಪುಣಾಕ ಹೋಗುತ್ತೆ ರೀ.
ಹ್ಞೂ, ಹೋಗಿ ಹಚ್ಚಕ್ ನಡಿತೈತ್ರಿ.
ಹ್ಞೂ
ಈ ಪೂರ್ಣಿಮಾ ಅನ್ನೋದು 6, 7, 8, 9 ಇವು 4 ತಿಂಗಳು ಹಚ್ಚಕ್ ನಡಿತೈತೆ.
ಹ್ಞೂ ಹ್ಞೂ ಹ್ಞೂ
ಚಿತ್ರದುರ್ಗದಾಗಿದ್ದ ತರ್ತೀವ್ರಿ, ಇದು ಹರಪನಹಳ್ಳಿ ಅಲ್ಲಿದ್ದ ತರ್ತೀವಿ.
ಹಾಂ ಹಾಂ ರೀ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗದಗ ಜಿಲ್ಲೆಯ ಗದಗ ತಾಲೂಕಿನ ಹೊಸೂರು ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಂದು ವಿಶೇಷ ಅಂದ್ರೆ 3 ಬೆಳೆಗಳು ಅದಾವ ಇದರಲ್ಲಿ. ಒಂದು ಬೀನ್ಸ್, ಇನ್ನೊಂದು ಸೇವಂತಿಗೆ. ಸೇವಂತಿಗೆ ಯಾವ ತಳಿ ರೀ?
ಇದು ಪೂರ್ಣಿಮಾ, ಒಂದು ಆಸ್ಟ್ರ.
ಪೂರ್ಣಿಮಾ ಅಂತ ಒಂದು ಆಸ್ಟ್ರ, ಅದು ಹೂವು, ಆ ಹೂವು ಬೆಳೆದಾರ. ಆಸ್ಟ್ರೋ ಹೂವು ಅದು ಯಾವ ತರ ಐತಿ, ಮತ್ತ ಈ ಹೂವು ಎಲ್ಲಿಂದ ತಂದಿರ್ತಾರ ಪೂರ್ಣಿಮಾನ, ಮತ್ತೆ ಸೋಯಾಬೀನ್ ಯಾವ ತರ ಅವ್ರಿಗೆ ಯೂಸ್ ಆಗುತ್ತೆ ಅಂತೇಳಿ ಅವ್ರ ಜೊತೆ ಮಾತಾಡ್ಕೊಂತ. ನಮಸ್ಕಾರ ಅಣ್ಣಾರ.
ನಮಸ್ಕಾರ ಸರ್.
ಅಣ್ಣಾರ, ನೀವು ಈ ಎಷ್ಟು ಗುಂಟೆದಲ್ಲಿ ಈ 3 ವೆರೈಟಿ ಬೆಳೆ ಬೆಳೆದಿರಿ?
ಈಗ ಇದು ಒಂದು 10 ಗುಂಟೆ ಆಕೈತೆ ನೋಡ್ರಿ.
10 ಗುಂಟೆದಲ್ಲಿ
10, 15, 12 ಗುಂಟೆ ಐತ್ರಿ.
12 ಗುಂಟೆ ಅಲ್ರಿ.
ಹ್ಞೂ ರೀ.
ಹ್ಮ್ ಇಲ್ಲಿ ಏನೇ ಯಾವ್ದೋ ಒಂದು ವೆರೈಟಿ ಐತಿ ಸರ್, ಆಸ್ಟ್ರಾ ರೀ.
ಇದು ಆಸ್ಟ್ರ ಅಂತೇಳಿ. ಇದು ಹ್ಞೂ,
ಆಸ್ಟ್ರಾ ಅಂತ ಎಲ್ಲಿ ಸಿಗುತ್ತೆ, ಎಲ್ಲಿಂದ ಬರುತ್ತೆ ಇದು ಬೆಳೆ?
ಇದು ಇಲ್ಲೇ ಇರ್ತೈತ್ರಿ.
ಹ್ಮ್
ಬೀಜ ತೊಗೊಂಡ್ ಮಾಡ್ಕೊಳಕ್ ಚಾನ್ಸ್ ಐತ್ರಿ. ಇದು ಲೋಕಲ್ ಬೆಳೆದು ಈಗ ಇದನ್ನ ಹರಿದ್ ಬಿಟ್ವಿ ಅಂದ್ರೆ ಬೀಜ ಆಕತ್ರಿ.
ಅಂದ್ರ ಇಲ್ಲೇ ಇದ್ರಾಗ ನಿಮ್ಮ ಬೀಜನ ಬೆಳೆದ, ಲೋಕಲ್ ಬೀಜನ ಬೆಳೆದ ಹಾಕೋಬೋದ್ರಿ.
ಅದನ್ನ ಹಾಕೋದು ಸಸಿ ಮಾಡಿ
ಇದೇ ಬೀಜನ, ಅಷ್ಟೋ ಬೀಜನ ವಾಪಸ್ ಇದು ಮಾಡೋದ್ರಿ.
ಮಾಡಾಕ್ ನಡಿತೈತ್ರಿ ಅದು.
ಎಷ್ಟ್ ಕಲರ್ ಅದಾವ್ರಿ?
ಇದ್ರಾಗ 3-4 ಕಲರ್ ಬರ್ತಾವ್ರಿ.
4 ಕಲರ್ ಬರ್ತಾವ್ರಿ.
ಹ್ಞೂ ರೀ.
ಹ್ಮ್ ಹ್ಮ್ ಹ್ಞೂ ರೀ, ಒಂದು ರೆಡ್.
ಒಂದ್ ಫುಲ್ ರೆಡ್ ಬರ್ತರಿ, ಒಂದ್ ಪರ್ಪಲ್ ಬರ್ತೈತೆ, ಒಂದ್ ಅದ್ರಾಗನ ಒಟ್ಟ ಇನ್ನೂ 2-3 ಟೈಪ್ ಬರ್ತಾವ್ರಿ ಅವು.
ಹ್ಞೂ ರೀ, ಇನ್ನು 2-3 ಟೈಪ್ ರೀ.
ಹ್ಞೂ ರೀ.
ಇವೆಲ್ಲ ಮಿಕ್ಸ್ ಆಗಿ ಮಾರತ್ತಿರೋ ಅಥವಾ ಏನ
ಇಲ್ರಿ ಇಲ್ರಿ, ಅವನ್ ಬ್ಯಾರೆನ ಹರಿತೀವಿ, ಅವನ್ ಬ್ಯಾರೆನ ಹರಿತೀವಿ ರೀ.
ಈ ಆಸ್ಟ್ರನ ಬೇರೆ ಇರ್ತೀರಿ, ಪೂರ್ಣಿಮನ ಬೇರೆ ಇರ್ತೀರಿ?
ಈ ಪೂರ್ಣಿಮಾನ ಬೇರೆ ಹರಿತೀವಿ. ಹ್ಞೂ ರೀ.
ಹಾಂ ಹಾಂ ಹಾಂ.
ಸರ್, ಇದು ಮಾರ್ಕೆಟ್ ಎಲ್ಲಿ ಕಳಿಸ್ತೀರಿ?
ಈಗ ಗದಗ ಹೋಗತ್ರಿ, ಹುಬ್ಬಳ್ಳಿಗೆ ಹೋಗತಿ, ಬೆಳಗಾವಿಗೆ ಹೋಗತಿ,
ಹ್ಞೂ ಸರ್.
ಎಲ್ಲ ಕಡೆನೂ ಹೋಗತ್ರಿ.
ಎಲ್ಲ ಕಡೆನೂ ಹೋಗುತ್ತೆ ಸರ್.
ಹ್ಞೂ ರೀ.
ಇದು ವಿಶೇಷ ನಿಮ್ಮೂರ್ದು ಭಾಳ ದೂರ ದೂರ ಎಲ್ಲ ಹೂ ಹೋಗುತ್ತಾ ಅಂತ?
ಹ್ಞೂ, ಹೋಗತ್ರಿ ನಮ್ಕ.
ಹಾಂ ಹಾಂ
ಈಗ ಹೆಚ್ಚಾನ್ ಹೆಚ್ಚ ಇಲ್ಲೇ ಬೆಳಿತಾರ್ರಿ.
ಹಾಂ
ಒಬ್ಬೊಬ್ರ ಅವ್ರವ್ರ ಇದ್ರ ಮ್ಯಾಗ ಅವ್ರವ್ರ ಅಲ್ಲಲ್ಲಿ ಹೋಕ್ಕಾರ, ಪುನಾಕು ಹೊಕ್ಕಿರ್ತಾರ.
ಹಾಂ ಹಾಂ. ಪೂಣಾಕ್ ಹೋಗತ್ರಿ ಇಲ್ಲಿಂದ?
ಹ್ಞೂ ರೀ. ಹ್ಞೂ, ಪುನಾಕು ಹೋಗಿ ನಾನಾ ಹೋಗೀನಿ ರೀ.
ಓ, ಅಂದ್ರೆ ಗದಗ ಹೂವು ಪೂಣಾಕ ಹೋಗುತ್ತೆ.
ಹ್ಞೂ, ಹೋಗೈತ್ರಿ.
ಸರ್, ಈಗ ಈ ತಳಿ ಅಂದ್ರ ಪೂರ್ಣಿಮಾ ತಳಿ ಸಸಿ ಎಲ್ಲಿಂದ ತಂದ್ರಿ?
ಹ್ಞೂ ಹ್ಞೂ. ಸಸಿ ಅಲ್ಲಿ ಇಲ್ಲಿ ಇದ್ದಾರಿ, ಇದ್ರಾಗ ಚಿತ್ರದುರ್ಗದಾಗಿದ್ದ ತರ್ತೀವಿ ರೀ, ಇದು ಹರಪನಹಳ್ಳಿ ಅಲ್ಲಿದ್ದ ತರ್ತೀವಿ.
ಎಲ್ಲಿ? ಹಾಂ ಹಾಂ ರೀ. ಸರ್, ಯಾಕೆ ಗದಗ ಕೊಪ್ಪಳದ ಸಿಗಲ್ಲ?
ಈಗ ಇವನ್ ಮಾಡಂಗೇ ಇಲ್ರಿ ಅವ್ರು, ಇಲ್ಲೇ ಲೋಕಲ್ ನರ್ಸರಿ ಅದ.
ಹಾಂ
ಯಾಕೆ ಮಾಡಂಗಿಲ್ಲ ಅನ್ನೋದು ಗೊತ್ತಾಗ್ವಲ್ದು.
ಖರ್ಚು ಜಾಸ್ತಿ ಆಗುತ್ತೆ ಅಂತ.
ಅದು ಏನೈತೇನ್ರಿ ಒಟ್ಟು ಅವ್ರಿಗೆ, ಒಟ್ಟು ಅವ್ರು ಮಾಡೋದು ಕಡಿಮೆ, ಮಾಡಂಗೇ ಇಲ್ಲ ಅವ್ರು.
ಕಡಿಮೆ.
ಟಮಾಟಿ, ಮೆಣ್ಸಿನ ಗಿಡ ಇಂಥವು ಮಾಡ್ತಾರೆ.
ಈಗ ನೀವೆಲ್ಲ ಸುತ್ತಮುತ್ತ ಎಲ್ಲ, ಹಾಂ ಹಾಂ, ನೀವು ಸುತ್ತಮುತ್ತ ಇದ್ದಾರೆಲ್ಲಾರ ಇದಕ್ಕೆ ಹೋಗ್ಬೇಕ್ರಿ ಹಂಗಂದ್ರ.
ಅಲ್ಲಿದ್ದ ಅವು ಗಾಡಿನ ಬಂದ್ಬಿಡ್ತೈತ್ರಿ ಅದು.
ನೀವು ಆರ್ಡರ್ ಮಾಡಿ ತಂದು ಕೊಟ್ಟು ಬಿಡ್ತಾರ.
ಇಲ್ಲಿಗೆ ಆರ್ಡರ್ ಮಾಡಿದ್ವಿ ಅಂದ್ರೆ ಅವ್ರು ತೊಗೊಂಬಂದ್ಬಿಡ್ತಾರೆ.
ಹೆಂಗ ಸಸ್ಯ ರೀ ಇದು?
ಅವು 2 ರೂಪಾಯಿಗೆ ಒಂದು, ಇದು ಪೂರ್ಣಿಮಾ 1 ರೂಪಾಯಿಗೆ ಒಂದು ರೀ.
ಹಾಂ ಹಾಂ ರೀ.
ಅಂದ್ರೆ ಸೀಸನಿನ ಮ್ಯಾಗ ಡಿಪೆಂಡ್ ರೀ ಅದು.
ಹ್ಞೂ
ಒನ್ ಟೈಮ್ದಾಗ ಸಸಿ ಭಾಳ ಇದ್ವು ಅಂದ್ರೆ 1 ರೂಪಾಯಿಗೆ ಒಂದು ಕೊಡ್ತಾರ, ಸಸಿ ಕಡಿಮೆ ಇದ್ವು ಅಂದ್ರೆ 2 ರೂಪಾಯಿಗೆ ಒಂದು ಕೊಡ್ತಾರ.
ಹ್ಞೂ ಹ್ಞೂ.
ಹಂಗ ಒಟ್ಟು ಆರ್ಡ್ರಿನ ಮ್ಯಾಗ ಡಿಪೆಂಡ್ ಇರ್ತೈತ್ರಿ ಅದು.
ಆರ್ಡರ್ ಮಾಡಿ ಸರ್. ಯಾವ ಸೀಸನ್ ವರ್ಷದಾಗ ಯಾವ ಸೀಸನಾಗ ಬೆಳಿಬೋದು, ಯಾವ ಸೀಸನಾಗ ಬೆಳೆಯೋಕ್ಕಾಗಲ್ಲ?
ಇದು 6ನೇ ತಿಂಗಳದಾಗಿದ್ದ ಹಚ್ಚಕ್ ನಡಿತೈತ್ರಿ ಈ ಪೂರ್ಣಿಮಾ ಅನ್ನೋದು.
ಹ್ಞೂ ಹ್ಞೂ
6, 7, 8, 9 ಇವು 4 ತಿಂಗಳು ಹಚ್ಚಕ್ ನಡಿತೈತೆ.
ಹ್ಞೂ ಹ್ಞೂ ಹ್ಞೂ.
ಅದ ಜನವರಿ ಮಟ್ಟ ಬರ್ತಾವ.
ಉಳ್ದಿದ್ದು ಜನವರಿ ಮಟ್ಟ ಬರ್ತಾರ.
ಅಂದ್ರೆ ಜನವರಿ ಹೂ ಮುಗಿತಾವ್ರಿ,
ಇದು ಹೂವು ಜನವರಿ ಮುಗಿದು ಬಿಡ್ತ್ರಿ, ಅಲ್ಲಿಂದ ಹೂ ಸಿಗದೇ ಇಲ್ರಿ.
ಮುಗ್ದ ಬಿಡ್ತೈತ್ರಿ, ಕ್ಲೋಸ್ ಅದ, ಸಿಗೋದು ಕಡಿಮೆ.
ಎಲ್ಲಿಂದವರೆಗೆ ಸಿಗಲ್ರಿ? ಜನವರಿಂದ
ಜನವರಿಲಿದ್ದ ಆತ್ರಿ, ಮತ್ತ ಮಾರ್ಚಕ್ ಚಲೋ ಆಕತಿ,
ಅಲ್ಲಿವರೆಗೆ ಸೇವಂತಿ ಹೂವು ಇಲ್ಲ.
ಸಿಗಂಗಿಲ್ರಿ.
ಆ ಹೊತ್ನಾಗ ಬೆಳಿಬೇಕಂತ ಪ್ಲಾನ್ ಮಾಡ್ಬೇಕಂದ್ರೆ?
ಆ ಹೊತ್ನ್ಯಾಗ ಬೆಳಿಬೇಕಂದ್ರ ಈಗ ಅದನ್ನ ಶೇಂಟ್ ವೈಟ್ ಕುಳೆ ಬಿಟ್ಟಿವಲ್ರಿ, ಅದನ್ನ ಯೂಸ್ ಮಾಡ್ಕೊಳೋದು ಅವಾಗ ಹಂಗ
ಹಾ ಹಾ. ಅಂದ್ರೆ ಆ 3 ತಿಂಗಳ ರೇಟ್ ಡಬಲ್ ಆಗ್ಬೋದ್ರಿ.
ಆಗಬಹುದ್ರಿ.
ಯಾಕಂದ್ರೆ ಉಳಿದ ಟೈಮ್ ಎಲ್ಲ ಇವು ಸಿಗ್ತಿರ್ತಾವು, ಆ ಟೈಮ್ ಸಿಗಲ್ಲಲ್ಲ.
ಆ ಟೈಮ್ದಾಗ ಅಂದ್ರ ಅವಾಗ ಹಬ್ಬನೂ ಇರಂಗಿಲ್ರಿ ಹೆಚ್ಚಾನ್ ಹೆಚ್ಚ ಮಾರ್ಕೆಟ್ ಆಗಕ್ಕ.
ಓ, ಅದು ಮೇಜರ್. ಯುಗಾದಿ ಬರುತ್ತಲ್ಲ ಮಾರ್ಚ್ದಾಗ.
ಉಗಾದಿ ಬರ್ತೈತೆ ಅಂದ್ರೆ ಎಷ್ಟ್ರ ಮಟ್ಟಿಗೆ ಈಗ ದಸರಾ ದೀಪಾವಳಿ ಹಿಂಗ ಇದ್ದಂಗ ಉಗಾದಿ ಬಂದ್ರು ಸಹಿತ ಅಷ್ಟ.
ಹಾಂ ಹಾಂ
ಈಗ ಭಾಳ ಅಂದ್ರೆ ಬಸವ ಜಯಂತಿ ಇಂಥವು ಏನ್ರ ಒಂದು ದೊಡ್ಡ ದೊಡ್ಡ ಹಬ್ಬದಾಗ ಒಟ್ಟ ರೇಟ್ ಆಕತ್ರಿ.
ಹಾಂ ಹಾಂ ಹ್ಞೂ.
ಇನ್ನು ಟೈಮ್ದಾಗ ರೇಟ್ ಇರಂಗಿಲ್ಲ.
ಹಿಂಗಾಗಿ ಆ ಟೈಮ್ನಾಗ ಬೆಳೆನೇ ಇರಲ್ಲ, ರೇಟಿನೇ ಇರಲ್ಲ.
ಹಾಂ, ರೇಟನ್ನು ಕಡಿಮೆ.
ಆದ್ರೆ ನೀವು ಹೊಸ ಹೊಸ ಪ್ರಯತ್ನ ಮಾಡ್ತೀರಿ ಸರ್.
ಪ್ರಯತ್ನ ಮಾಡೋದ ರೀ.
ಇದು ಇನ್ನೊಂದು ಈ ತಳಿ ಅಂದ್ರಲ್ಲ, ಈ ತಳಿ ಹೂವು ಎಲ್ಲಿಂದ ತರ್ತೀರಿ?
ಹಾಂ,
ಅದ
ಈಗ ಅಷ್ಟ್ರ ಅದು ಏನು ಇಲ್ಲೇ ಲೋಕಲ್ ರೀ ಅದು.
ಅಷ್ಟ್ರ ಅದೇ ಹೆಂಗ್ ಕೆಜಿ ಮಾರಾಟ?
ಈಗ ಇಲ್ಲೇ ಬೀಜನ ಹಿಡ್ಕೊಂತೀವಿ.
ಅದೇ ಹೆಂಗ್ ಕೆಜಿ ಮಾರಾಟ ಆಗುತ್ತೆ?
ಅದು ಇದನ್ನ 10 ಕಿಲೋ ತಗೊಂಡಾಗ ಅದನ್ನ 1 ಕಿಲೋ ತಗೊಂತಾರ ಮಾರಾರ ಹೂನ್ಯಾಗ.
ಸೇವಂತಿಗೆ 10 ಕೆಜಿಯಾಗ 1 ಕೆಜಿನ ಅಂತ ತಗೊಂತಾರ.
ಅದನ್ನ ತಗೊಂತಾರ. ಅಂದ್ರ
ಅಂದ್ರ ಅದಕ್ಕ ನೀವ್ ಏನ್ ಮಾಡ್ತೀರಿ, ಇಡೇ ಹೊಲ ಹಾಕಲ್ಲ, ಇದ್ರಾಗ ಹಾಕೊಂಡ್ ಹೋಗ್ತೀರಿ.
ಅದ್ರಾಗ ಹಾಕೊಂಡ್ ಹೋಗ್ತೀರಿ.
ಹ್ಮ್
ಅಂದ್ರ ಮಾಲ್ಯಾಗ ನಡ್ರಕ ಹಾಕಿ ಕಟ್ತಿರ್ತಾರ ಅವ್ರು, ಮಾರ್ತ ಪೋಣಸ್ತಿರ್ತಾರಲ್ಲ, ಚಂದ ಕಾಣ್ತೈತೆ ಅಂತೇಳಿ ಅವ್ರು.
ಹಾ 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 ಹ್ಮ್. ಇದು ಒಂದ್ 100 ರೂಪಾಯಿ ಕೆಜಿ ಹೆಂಗ್ ತಗೊಂಡ್ರ ಸೇವಂತಿಗೆನ? ಅಷ್ಟೇ ಹೆಂಗ್ ತಗೊಂತಾರ?
200 250 ಹಿಂಗೆ ಅದು ಜಾಸ್ತಿ ರೇಟ್.
ಅದ ಜಾಸ್ತಿ ರೇಟ್ ಐತಿ, ಆದ್ರೆ ಕಡಿಮೆ ತಗೊಂತಾರ.
ಹಾಂ, ಹಂಗ್ರಿ ಅದು
ಅದು ಹೂ ಬಿಡೋದು ಜಾಸ್ತಿನಾ ಕಡಿಮೆ ರೀ?
ಕಡಿಮೆ ಬಿಡ್ತೈತ್ರಿ ಅದು.
ಅದ ನೋಡ್ರಿ ಎಷ್ಟ್ ಸ್ವಲ್ಪ ಅದ ಹೂ ರೀ ಇದ್ರಾಗ.
ಹ್ಞೂ ರೀ,
ಇದ್ರ ನೋಡಿದ್ರ ಎಲ್ಲ ಮೈ ತುಂಬಾ ಹೂ ಐತ್ರಿ.
ಹೂವು ಇರ್ತೈತ್ರಿ.
ಸರ್. ಹಿಂಗಾಗಿ ಇದು ರೇಟ್
ಅದನ್ನ ಕಡಿಮೆನ ಹಚ್ಚಿದ್ರೆ ಇದನ್ನ ಜಾಸ್ತಿನ ಯೂಸ್.
ಜಾಸ್ತಿ ಹಚ್ಕೊಂಡ್ರೆ ಎರಡು ಮಿಕ್ಸ್ ಮಾಡಿ ಮಾರಾಟ ಮಾಡ್ತಾರೆ.
ಹ್ಞೂ ರೀ, ಹ್ಞೂ ರೀ, ಸಪ್ರೇಟ್ ಸಪ್ರೇಟ ಒಯ್ಯಿದ್ರಿ.
ಅಂದ್ರೆ ಸಪ್ರೇಟ್ ಸಪ್ರೇಟ್ ಅರ್ಧ ಮಾರಾಟ ಮಾಡ್ತಾರೆ. ಸರ್ ನೀರ್ ಹೆಂಗ್ ಮಾಡ್ತೀರಿ?
ನೀರು ಡ್ರಿಪ್ ಮಾಡ್ತೀವಿ ರೀ.
ಡ್ರಿಪ್ ಮಾಡ್ತೀರಿ ಸರ್.
ಹ್ಞೂ ರೀ,
ಇದ್ರ ಜೊತೆಗೆ ಸೋಯಾಬೀನ್ ಬೆಳೆದ್ರಿ, ಬೀನ್ಸ್ ರೀ, ಸಾರಿ ಸರ್, ಬೀನ್ಸ್ ರೀ.
ಬೀನ್ಸ್ ರೀ. ಹ್ಞೂ ರೀ, ಬೀನ್ಸ್ ಬೆಳಿ.
ಈ ಬೀನ್ಸ್ ಅದೇ ಹೆಂಗ್ ಲಾಭ ಆಗುತ್ತೆ ನಿಮ್ಗೆ?
ಹ್ಞೂ ರೀ, ಅದು ಹಂಗ ಏನ್ರಿ ಜೀವನಕ್ಕಂಕರ್ ತೊಂದ್ರೆ ಆಗತ್ತಲ್ಲ.
ತೊಂದ್ರೆ ಆಗಲ್ಲ.
ಹಾಂ, ನಮ್ಮ ಜೀವನ ನಡ್ಸಕ ಏನ ನಡಿತೈತೆ ಅಂತ ಮಾಡೋದ್ರಿ.
ಹ್ಮ್ ಹ್ಮ್ ಹಾಂ
ಈಗ ಎಲ್ಲದು ಲಾಭ ಆಕೈತೆ ಅನ್ನಂಗಿಲ್ಲ. ಈಗ ಒಂದ್ರಾಗ ಹೋದ್ರೆ ಈಗ ಬೀನ್ಸ್ನಾಗ ಹೋದ್ ಈಗ ಶಾವಂತಿಗೆ ಲಾಸ್ ರೀ ಈ ವರ್ಷ.
ಹ್ಮ್
ಈ ವರ್ಷಿನ ಪರಿಸ್ಥಿತಿಗೆ ಲಾಸ್ ಆಗ್ಯಾವ ಇವು ಶಾವಂತಿಗೆ.
ಹ್ಮ್ ಹ್ಮ್ ಹ್ಮ್.
ಈಗ ಬೀನ್ಸ್ನಾಗರ ಬರ್ತೈತೆ ನಮಗೆ, ಆಶ್ರದಾಗರ ಒಟ್ಟು ಬರ್ತೈತೆ, ಬೀನ್ಸ್ನಾಗರ ಬರ್ತೈತೆ.
ಬೀನ್ಸ್ ಅಷ್ಟರದ ಬರುತ್ತೆ. ಹ್ಮ್ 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 ಹ್ಮ್.
ಏನ್ರಿ ಹೊಟ್ಟಿಗೆ ಬಟ್ಟಿಗೆ ಕಡಿಮೆ ಆಗಂಗಿಲ್ಲ.
ಕಡಿಮೆ ಆಗಲ್ಲ.
ಹೊಟ್ಟೆ ಮತ್ತೊಬ್ಬರ ಕೈಯಾಗ ಹೋಗಿ ಜೀವನ ಮಾಡಂಗಿಲ್ಲ, ನಮ್ದ್ರಾಗ ನಾವು ಮಾಡ್ಕೊಂತ ಹೋಗೋದು ಸಣ್ಣಗೆ.
ಹ್ಮ್. ಸಣ್ಣಗಿರಿ.
ಹ್ಞೂ ರೀ, ದೊಡ್ಡ
ಹ್ಮ್. ಸರ್ ಇದು ಗೊಬ್ಬರ ಏನು ಸಗಣಿ ಗೊಬ್ಬರ ಹಾಕ್ತೀರಾ ಏನು ರಾಸಾಯನಿಕ?
ಸಗಣಿ ಗೊಬ್ಬರನ ಹಾಕ್ತೀವ್ರಿ, ಮತ್ತು ಸರ್ಕಾರಿ ರಾಸಾಯನಿಕ ಗೊಬ್ಬರನ ಹಾಕ್ತಿವಿ.
ಯಾವ್ದು ಹಾಕಿದ್ ಚಲೋ ರೀ?
ಈಗ ಒಂದು ಸಗಣಿ ಗೊಬ್ಬರ ಹಾಕ್ಬೇಕ್ರಿ ಮೇನ್.
ಹ್ಮ್ ಹ್ಮ್.
ಈಗ ಅದು ಈಗ ಅವು ಹೊಲನೂ ಒಂದು ಮನಿ ಇದು ಕಡಿಟ್ ಆಗ್ಬಿಟ್ಟವು ರಾಸಾಯನಿಕ ಗೊಬ್ಬರಕ್ಕೆ.
ಹ್ಮ್. ರಾಸಾಯನಿಕ ಗೊಬ್ಬರ. ಹ್ಮ್ ಹ್ಮ್
ಈಗ ಅದನ್ನ ಈಗ ಕಡಿಮೆ ಮಾಡ್ಕೊಂತನ ಬರಕತ್ತೀರಿ ಈಗ ಎಲ್ಲಾರು ರಾಸಾಯನಿಕ ಗೊಬ್ಬರನ.
ಹ್ಮ್ ಹ್ಮ್
ಈಗ ಅವಾಗ ಚೀಲಗಟ್ಲೆ ಹಾಕ್ತಿದ್ವಿ, ಈಗ ಹಂಗನೂ ಇಲ್ಲ.
ಹ್ಮ್.
ಈಗ ಡ್ರಿಪ್ನ್ಯಾಗ ಕೆಜಿ ಪ್ಯಾಕೆಟ್ ಬಂದವ, ಅದನ್ನ ಬಿಟ್ಬಿಡುದು.
ಓ, ವಾಟರ್ ಸೊಲಬಲ್.
ಹ್ಞೂ ರೀ, ಅವನ್ನ ಬಿಟ್ಬಿಡ್ತೀವಿ ಈಗ.
ಹಾಂ
ಅವು 50 ಕೆಜಿ ಚೀಲ ಬಿಟ್ಟಿವಿ ಈಗ.
ಹಾಂ.
ಕೆಜಿ ಚೀಲಕ್ಕೆ ನಿಂತ್ಕೊಂಡಿವಿ.
ಕೆಜಿ ಚೀಲಕ್ಕೆ.
ಹಾಂ, ಅಂದ್ರೆ ಇವು ಶಾವಂತಿಗೆ ಇವಕ್ಕೆ ಏನೈತಲ್ಲ ಕೆಜಿ ಚೀಲದಾಗನ ಇರ್ತೀವಿ ರೀ.
ಹ್ಮ್ ಹ್ಮ್.
ಈಗ ಗೋಂಜಾಳ ಅವಕ್ಕೆ ಮೇಲೊಲ್ಕ ಏನೈತಲ್ಲ ಆ ಗೊಬ್ಬರನ ಹಾಕ್ತಿವಿ.
ಆ ಗೊಬ್ಬರ ಹಾಕ್ತೀರಿ. ಹ್ಮ್.
ಹಿಂಗೈತಿ.
ಸರ್ ಈ ಗೋವಿನ ಜೋಳಕ್ಕೆ ಈ ಹೂವಿನ ಬೆಳೆಗೆ ಏನು ಯಾವ ಥರ ಐತಿ ಸರ್ ವ್ಯತ್ಯಾಸ?
ಏ ವ್ಯತ್ಯಾಸ ಆಕತ್ರಿ ಅದಕ್ಕೆ ಇದಕ್ಕೆ ಭಾಳ ಡಿಫ್ರೆನ್ಸ್ ಆಕತಿ.
ಯಾವ ಥರ ವ್ಯತ್ಯಾಸ?
ಈಗ 1 ಎಕರೆಕ ಗೋಂಜಾಳ ಭಾಳ ಬಂದೈತಂದ್ರೆ ನಮ್ದು ಈಗ 1.5 ಎಕರೆ ಗೋಂಜಾಳ ಹಾಕಿದ್ದೀವಿ ರೀ ನಾವು.
ಹ್ಮ್ ಹ್ಮ್.
35 ಕ್ವಿಂಟಲ್ ಆಗೈತೆ ನಂದು.
35 ಕ್ವಿಂಟಲ್.
ಹ್ಞೂ ರೀ.
ಅಂದ್ರೆ ಎಕರೆಗೆ 20 ಕ್ವಿಂಟಲ್ ಬಂದೈತಿ.
20 ಕ್ವಿಂಟಲ್ ಬಂತು.
ಹಾಂ.
20-22 ಕ್ವಿಂಟಲ್ ಬಿದ್ದಂಗೆ ಆತ್ರಿ ಅದು ನಮ್ದು.
ಹಾಂ ಸರ್. ಹಾಂ.
1.5 ಎಕರೆಗೆ ಎಷ್ಟು ಸಾವಿರ ಆತ್ರಿ?
ಹಾಂ.
70,000 ರೂಪಾಯಿ ಆತದ.
ಹಾಂ ಹಾಂ.
70ರಿಂದ 75,000, 76,000 ರೂಪಾಯಿ ಆಗೈತೆ.
ಹ್ಞೂ.
ಹಾಂ, 1.5 ಎಕರೆ ಬದ್ಲಿ 20 ಗುಂಟೆ ಸೇವಂತಿಗೆ ಹೆಚ್ಚಿದ್ವಿ ಅಂದ್ರೆ 1 ಲಕ್ಷ ರೂಪಾಯಿ ಬರ್ತತೆ.
ಹ್ಞೂ.
ಇನ್ನೂ 1 ಎಕರೆ ಕೈ ಬಿಡ್ರಿ, 20 ಗುಂಟೆಗೆ 1 ಲಕ್ಷ ರೂಪಾಯಿ ಬರ್ತೈತೆ.
ಹ್ಞೂ.
ರೇಟ್ ಇಲ್ಲ ಅಂದ್ರೆ ಇದು 20 ಗುಂಟೆಕ್ಕೂ ಅಷ್ಟ.
ಅದು 1.5 ಎಕರೆ ಬೆಳೆದ ಅಷ್ಟ.
20 ಗುಂಟೆಗೆ 1 ಲಕ್ಷ ರೂಪಾಯಿ ಬರ್ತೈತಲ್ರಿ.
ಹಾಂ.
1 ಲಕ್ಷ ರೂಪಾಯಿ ಬಂದ್ರ 40,000 ರೂಪಾಯಿ ಅದಕ್ಕೆ ಖರ್ಚಾಕತಿ ಹೂವಿಗೆ.
ಹೂವಿಗೆ ರೀ. ಹ್ಞೂ.
ಎಲ್ಲ ಕಳೆ, ಗೊಬ್ಬರ, ಎಣ್ಣೆ ಎಲ್ಲ
ಮಾರ್ಕೆಟ್ ಬಂದಿತ್ತು, ಕಳೆ ಬಂತು, ಗೊಬ್ಬರ ಬಂತು, ಸಸಿ ಬಂತು. ಹಾಂ ಹಾಂ.
ಎಲ್ಲ ಕೂಡಿಸಿ 40,000 ರೂಪಾಯಿ ಅದಕ್ಕೆ ಖರ್ಚಾಕತ್ತೆ.
ಹಾಂ ಹಾಂ.
60,000 ರೂಪಾಯಿ ಉಳಿತೈತಿ.
60,000 ಉಳಿತೈತಿ.
ಹಾಂ, ಹಿಂಗಾಗಿ ಎಲ್ಲರೂ ಈಗ ಇದನ್ನ ಮಾಡೋದು ಉದ್ದೇಶ,
ಹಾಂ ಹಾಂ. ಇಲ್ಲ ಸರ್, ಯಾಕಂದ್ರೆ ಲಾಭ ಎಲ್ಲಿರುತ್ತೆ ಅಲ್ಲಿ ಮತ್ತೆ ಏನೋ ಮಾಡೋಣ ಪ್ರಯತ್ನನ ಅಲ್ಲಿ ಪೇಚಾಡೋದಕ್ಕಿಂತ ಇಲ್ಲೇ ಸಣ್ಣದಾಗಿ ಪೇಚಾಡೋಣ.
ಅದನ್ನ ಹುಡುಕೋದು ಪ್ರಯತ್ನ. ಇಲ್ಲಿ ಸ್ವಲ್ಪ ರಾಗನ ಪೇಚಾಡೋಣ,
ಈಗ 10 ಎಕರೆ 20 ಎಕರೆ ಬೆಳೆಯೋದಕ್ಕಿಂತ 1 ಎಕರೆದಾಗ ಅರ್ಧ ಎಕರೆದಾಗ.
1 ಎಕರೆದಾಗ ಬಂದ್ಬಿಡ್ತೈತಲ್ಪ, ಯಾಕೆ ದಣ್ಕೋಬೇಕು ಅಂತೇಳಿ. ಆದ್ರೆ ಇದಕ್ಕೆ ದಣು ಜಾಸ್ತಿ ಆಕತ್ರಿ.
ಹ್ಮ್.
ಹಂಗ ಕಂಟಿನ್ಯೂ ಕೆಲ್ಸ ಇರೋದ ಇರೋದ ಇರೋದ.
ಏಕ ಮಾರ್ಕೆಟ್ಗೆ ಹೋಗ್ಬೇಕಾಗುತ್ತೆ, ಹೊಲ್ದಾಗ ಇರ್ಬೇಕು.
ಹಂಗ ಹೋಗೋದು ಬರೋದು ಹರಿದು ಮಾರೋದು ಇರೋದು ಇರೋದು.
ಹ್ಮ್. ಸರ್, ಈ ಸೋಯಾಬೀನ್ ಐತಲ್ರಿ, ಇದು ಏನಾರ ಖರ್ಚಿಗೆ ಇರುತ್ತೆ?
ಹಿಂಗಾಗಿ ಬೀನ್ಸ್ ರೀ, ಬೀನ್ಸ್.
ಬೀನ್ಸ್ ಏನಾರ ನಿಮ್ಗೆ ಖರ್ಚಿಗೆ ವೆಚ್ಚಕ್ಕೆ ಆಗುತ್ತೆ?
ಹಾಂ, ಖರ್ಚಿಗೆ ಆಕೈತಲ್ರಿ ಅದು.
ಯಾಕಂದ್ರೆ ಇದು ದ್ವಿದಳ ಧಾನ್ಯ ಅಲ್ರಿ.
ದ್ವಿದಳ ಧಾನ್ಯ ಅಂದ್ರೆ ಸರ ಅದ ಈಗ ಪಲ್ಯಕಾರ ಈಗ ಅದು ಈ ಯೂಸ್
ಹಾಂ ಹಾಂ. ಅದು ಯಾವ ಟೈಮಿಗೆ ಬೆಳಿತೈತ್ರಿ?
ಅದಕ್ಕೆ ಟೈಮಿಂಗ್ ಜಾಸ್ತಿ ಇರಂಗಿಲ್ಲ, ಅದಕ್ಕೆ ಯಾವಾಗ ಹಾಕಿದ್ರು ಬರ್ತೈತೆ.
ಎನಿ ಟೈಮ್ ಹಾಕ್ಬೋದ್ರಿ.
ಹಾಂ, ಇನ್ನು ಮ್ಯಾಗ ಊರಿದ್ರೆ ಸ್ವಲ್ಪ ರೋಗ ಜಾಸ್ತಿ.
ಹಾಂ.
ಇನ್ನೂ ಒಂದು 2 ತಿಂಗಳು.
ಈಗ ಬಿಸಿಲು ಬಂದಾಗೆಲ್ಲ ರೋಗ ಜಾಸ್ತಿ ಆಗುತ್ತೆ.
ಹಾಂ, ಫೆಬ್ರವರಿಗೆ ಹಿಂಗೆ ಊರ್ಬಾರ್ದು ರೀ ಅದು, ಬಿಸಿಲು ಜಾಸ್ತಿ ಆಕೈತೆ.
ಹ್ಞೂ, ಬಿಸಿಲು ಜಾಸ್ತಿ ಆಗುತ್ತೆ. ಈ ಒಟ್ಟು ಈ ಟೈಮಿಗೆ ಬಿಟ್ಟು.
ಜನವರಿ ಫೆಬ್ರವರಿ, ಈ ಫೆಬ್ರವರಿ ಮಾರ್ಚಕ್ಕೆ ಊರಂಗಿಲ್ಲ.
ಹ್ಞೂ. ಅದೊಂದು 4-5 ಕ್ವಿಂಟಲ್ ಏನಾರು ಬಂತಪ್ಪ ಅಂದ್ರೆ ಅದ್ರ ಖರ್ಚ ತೆಗೆದು ಬಿಟ್ಟಿರ್ತ ನಿಮ್ಮ ಮ್ಯಾಗಳದ ಹೂವಿನ ಖರ್ಚು.
ಹಾಂ, ಹಿಂಗಾಗಿ ಅವನ್ನ ಕಮರ್ಷಿಯಲ್ ಬೆಳೆ ಬೆಳೆಯುದು ನಾವು.
ಹ್ಞೂ ಹ್ಞೂ ಹ್ಞೂ.
ಒಂದ್ರಾಗ ಹೋದ್ರ ಒಂದ್ರಾಗ ಬರ್ತಾರೆ, ಯಾವ್ದಾರ ಇರ್ಲಿ ಒಟ್ಟು ನಮ್ಮ ಜೀವನಕ್ಕೆ ಕರತ.
ಒಂದ್ರಾಗ ಒಂದು ಆಸ್ಟ್ರ ಇರಲಿ ಅಥವಾ ಬೀನ್ಸಾರ ಇರಲಿ, ಒಂದು ಸೇವಂತಿಗೆರ ಇರಲಿ.
ಹಾಂ, ಮೂರಾಗ ಯಾವ್ದಾರ ಒಂದು ಆಗೇ ಆಕೈತಿ ಅಂತೇಳಿ ಒಂದು ಪ್ರಯತ್ನ.
ಹ್ಞೂ. ನೋಡ್ರಿ ಸ್ನೇಹಿತರೆ, ಇವರು 20 ಗುಂಟೆಯಲ್ಲಿ 3 ಬೆಳೆ ಬೆಳೆದಾರ. ಒಂದು ಆಸ್ಟ್ರಾ ಹೂ, ಅದು ಕೆಜಿಗೆ 200 250 ರೂಪಾಯಿ ಮಾರುತ್ತೆ. ಇನ್ನೊಂದು ಸೇವಂತಿಗೆ, ಇದು ಪೂರ್ಣಿಮಾ ಸೇವಂತಿಗೆ, ಇದು ಏನು ಮಾಡುತ್ತೆ, ಕೆಜಿಗೆ 100ರಿಂದ 150, 120 ಅಥವಾ 120 ರೂಪಾಯಿಂದ ಮಾರಾಟ ಆಗುತ್ತೆ ಅಂತ ಹೇಳ್ತಾರೆ.
ಪೂರ್ಣಿಮಾ ಬೇರೆ 20 ರೂಪಾಯಿನೋ
ಜೊತೆಗೆ ಅವರು ಇನ್ನೊಂದು ಹಾಕೊಂಡ್ರ ಬೀನ್ಸ್, ಅದ್ರ ಮಧ್ಯೆ ನೀವು ನೋಡ್ಬೋದು, ಇದು ಕ್ವಿಂಟಲ್ಗೆ 4,000ವರೆಗೂ ಮಾರಾಟ ಆಗುತ್ತೆ. ಒಂದೊಂದ್ಸರಿ ಹೆಚ್ಚಿಗೆ ಆಗ್ಬೋದು, ಒಂದೊಂದ್ಸರಿ ಕಡಿಮೆ ಆಗ್ಬೋದು. ಇಷ್ಟೆಲ್ಲ ಮಾರಾಟ. ಬರೀ 20 ಗುಂಟೆಯಲ್ಲಿ ನಾವು ಈ 3 ಬೆಳೆ ಎದಕ್ಕೆ ಹಾಕೊಂಡ್ವಿ ಅಂದ್ರೆ, ಇದರಲ್ಲಿ ಒಂದು ಬೆಳೆ ಕೈ ಕೊಡ್ತೀವಿ, ಇನ್ನೊಂದು ಬೆಳೆ ನಮ್ಮ ಕೈ ಹಿಡಿತೈತಿ ಅನ್ನೋ ಒಂದು ಉದ್ದೇಶಕ್ಕೆ, ಮತ್ತು ಒಂದು ಖರ್ಚನ್ನ ತೆಗಿತೈತಿ. ಇಲ್ಲಿ ನಾವು ಮೆಕ್ಕೆಜೋಳ 1.5 ಎಕರೆಗೆ 20-22 ಕ್ವಿಂಟಲ್ ತೆಗೆದ್ರು ಒಂದು ಭಾಳ ಅಂದ್ರೆ ಒಂದು 35-40 ಕ್ವಿಂಟಲ್ ಆಗುತ್ತೆ. ಅದು ಒಂದು 65-70 ಸಾವಿರ ರೂಪಾಯಿ ಅಥವಾ 80,000 ಖರ್ಚು ಇದಾಗ ಖರ್ಚು ಒಂದು 25-30 ಸಾವಿರ ಖರ್ಚು ಬ್ಯಾಗ ಬಂದ್ಬಿಡುತ್ತೆ. ನಮ್ಗೆ ಉಳಿಯೋದು ನಿವ್ವಳ ಆದ್ರೆ ಏಟ್ ಅಂದ್ರೆ 35-40 ಸಾವಿರ ಉಳಿತೈತಿ. ಆದ್ರೆ ಇದಲ್ಲ, ಕೇವಲ ಇದು 20 ಗುಂಟೆ ಇದ್ರೆ ನಾವು ಲಕ್ಷ ಆದಾಯ ತೆಗಿಬೋದು ಅಂತ ಹೇಳ್ತಾರೆ. ಅದು ನಾವು ದುಡಿದ್ರೆ ಮಾರ್ಕೆಟ್ ಕೈ ಹಿಡಿತಿ ಅಂದ್ರೆ ಇನ್ನೂ ಜಾಸ್ತಿ ತೆಗಿಬೋದು, ಇಲ್ಲ ಇದಕ್ಕೂ ಕಡಿಮೆನೇ ತೆಗಿಬೋದು ಅಂತಾರೆ. ಆದ್ರೆ ಅವ್ರು ಏನಂತಾರೆ, ಇದು ನಮ್ಗೆ ಎಷ್ಟೋ ಇಷ್ಟು ಕೈ ಹಿಡಿತೈತಿ, ಆದ್ರೆ ವರ್ಷ ಪೂರ್ತಿ ನಾವು ಹೊಲ್ದಾಗಿರ್ಬೇಕು ಅಂದ್ರೆ ಹರಿಬೇಕು, ಮಾರ್ಕೆಟ್ ಕಳಿಸ್ಬೇಕು, ನೋಡ್ಬೇಕು, ಹೊಲ ಕ್ಲೀನ್ ಇಟ್ಕೋಬೇಕು, ಇವೆಲ್ಲ ಪ್ರಯತ್ನ ಐತಿ. ಆ ಪ್ರಯತ್ನಕ್ಕೆ ನಮಗೆ ಲಾಭ ಐತಿ ಅಂತಾನೆ ಹೇಳ್ತಾರೆ. ಈ ಒಟ್ಟಾರೆ ಅವರು ಆಸ್ಟ್ರಾ ಹೂವು ಮತ್ತು ಸಾವಂತಿಗೆ ಪೂರ್ಣಿಮಾ ಮತ್ತು ಬೀನ್ಸ್ ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಎಷ್ಟೋ ಯುವ ರೈತರಿಗೆ ಒಂದು ಮಲ್ಟಿ ಆದಾಯ ಕೊಡುವಂಥ ಬೆಳೆ ಯಾವ ಥರ ಬೆಳಿಬೋದು ಅಂತ ಈ ನಮ್ಮ ಹೊಸೂರು ಗ್ರಾಮದ ಯುವಕನಂದ ರೈತರ ಇದಕ್ಕೆ ಇದು ಅಂತ ಮಾದರಿ ಅಂತ ಹೇಳ್ಬೋದು. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.